ಆದ್ರೆ ನಾವು ಹಳೇದನ್ನ ನಾವು ಮಾಡ್ಕೊಂಡು ಹೋದ್ರ ಆ ಮಕ್ಕಳು ಅದಕ್ಕೆ ಹೊಂದಾಣಿಕೆ ಆಗುವುದಿಲ್ಲ. ಅದೇ ರೀತಿಯಿಂದಾನೇ ಇಲ್ಲಿ ಯಾವುದೇ ರೀತಿ ಆ ಅಹಿತಕರ ಘಟನೆಗಳಾದ್ರೂ ನೀವು ನಮ್ಮ ಜೊತೆ ಸಹಕಾರ ಮಾಡಿಕೊಂಡು ಇಂಥದೈತ್ರಿ, ಹಿಂಗಿಲ್ಲ, ಇದನ್ನ ನಾವು ಸರಿಪಡಿಸೋಣ್ರಿ ಅಂತ ತಿಳ್ಕೊಂಡು ನಮ್ಗೆ ಹೇಳಿದ್ರಿ ಅಂತಂದ್ರ ನಾವು ಇಮಿಡಿಯೇಟ್ ಆಗಿ ನಿಮ್ಗೆ ಬಂದು ನಾವು ಸ್ಪಂದನೆ ಮಾಡ್ತೀವಿ. ಒಳ್ಳೆ ನಮ್ಮ ವಿಷಯಗಳನ್ನ ನಿಮ್ಮ ಜೊತೆ ನಾವು ಹಂಚಿಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ತಿಳ್ಕೊಂಡು ಈ ಸಂದರ್ಭದಾಗ ಹೇಳಕ್ ನಾನು ಇಷ್ಟಪಟ್ಟೆ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಅವಿನಾಭಾವ ಸಂಬಂಧ ಇದ್ದರೆ ಮಾತ್ರ ಯಾವುದೇ ಒಂದು ಅಪರಾಧ ತಡೆಗಟ್ಟುವಲ್ಲಿ, ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತೆ ಅಂದ್ರೆ ಅದನ್ನು ಸುಧಾರಿಸುವಲ್ಲಿ ಯಶಸ್ವಿ ಆಗಲಿಕ್ಕೆ ಗ್ರಾಮಸ್ಥರು ಪೊಲೀಸ್ ಇಲಾಖೆಯ ಜೊತೆಗೆ ಗ್ರಾಮಸ್ಥರು ಸಹಕಾರಿಯಾಗಬೇಕಾಗತ್ತೆ ಅಂತ ಒಂದು ಒಳ್ಳೆಯ ಎರಡು ಹಿತನುಡಿಗಳನ್ನು ಹೇಳಿದರು ನಮ್ಮ ದೊಡ್ಡಮನಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ
ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಬೆಟಗೇರಿ ಸಾಹೇಬರು ಮತ್ತು ನಮಸ್ಕಾರ ಮತ್ತು ನಮ್ಮ ಗ್ರಾಮದ ಗುರು ಹಿರಿಯರು. ನಮ್ಮ ಗ್ರಾಮದೊಳಗೆ ಯಾವುದೂ ಅಂತ ಇದು ಇಲ್ಲ. ಏನಂತಂದ್ರೆ ನಮ್ಮ ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಇದ್ರು ಆ ಊರು ಈ ಓಣಿ ಅನ್ನುವಂಥ ಭಾವನೆ ಇಲ್ಲ. ಎಲ್ಲರೂ ಒಂದೇ ನಾವು ಅಣ್ತಮ್ಮರ ಥರ ಅಷ್ಟೂರು ನಡ್ಕೊಂತೀವಿ. ಆಗೋಂಗೂ ಇಲ್ಲ, ನಿಮ್ಮ ಸಹಕಾರನೂ ಇರ್ಬೇಕು.
ಹ್ಞೂ ರೀ.
ನಮ್ಮಲ್ಲಿ ಆಗೋದೇನಂದ್ರೆ ಉಗಾದಿಗೆ ಶರಣಬಸವೇಶ್ವರ ಪುರಾಣ ಆಗುತ್ತೆ.
ನಾವು ದೊಡ್ಡ ಮನುಷ್ಯರು ಅದ್ರಾಗ.
ಅವಾಗ ಒಂದು ತಿಂಗಳು ಪುರಾಣ ಹಚ್ಚಿರ್ತೀವಿ. ಆ ನಂತರ ಮುಂದೆ ಮಾಣಮ್ಯಾಗ ದೇವಿ ಪುರಾಣ ಹಚ್ಚಿರ್ತೀವಿ.
ಹ್ಞೂ. ಯಾರ್ದು?
ಆಮೇಲೆ 3 ವರ್ಷಕ್ಕೊಮ್ಮೆ ನಮ್ಮಲ್ಲಿ ದೇವಿ ಜಾತ್ರೆ ಆಗುತ್ತೆ.
ಯಾರ್ದು?
ಆಮೇಲೆ ವರ್ಷ ದನಿಂದ್ರ ಜಾತ್ರೆ ಆಗುತ್ತೆ. ನಮ್ಮಲ್ಲಿ ಗದ್ದಲ ಇವು ಆಗುವಂದ್ರೆ ಆಮೇಲೆ ಮೊಹರಮ್ಮದು ಎಲ್ಲರೂ ಕೂಡಿ ಮಾಡ್ತೀವಿ ನಾವು.
ಅಪ್ಪನ.
ಯಾವುದು ರೀತಿ ಭಿನ್ನಾಭಿಪ್ರಾಯ ಅದು ಇರೋದಿಲ್ಲ.
ಹ್ಞೂ.
ಇಲ್ಲಿ ಅಕಸ್ಮಾತ್ ಕೈ ಮೀರಿ ಯಾವುದೋ ಒಂದು ಬಂದಾಗ ನಿಮ್ಮ.
ನಿಂಗಪ್ಪ ಮಣ್ಣೂರವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದೀಗ ತಾನೇ Times of public ಸಂಪಾದಕರಾಗಿರ್ತಕ್ಕಂತಹ ಧರ್ಮೇಂದ್ರ ಅವರು ಕೂಡ ಇವತ್ತಿನ ದಿವಸ ಆಗಮಿಸಿರುತ್ತಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು. ಹೆಸರು ಮತ್ತಷ್ಟು ಹೆಚ್ಚಿಗೆ ಆಗುತ್ತೆ. ಗ್ರಾಮ ನಾಗಸಮುದ್ರ ಗ್ರಾಮ ಒಳ್ಳೆಯ ಗ್ರಾಮಪ್ಪ, ಅವರು ಏನೂ ಅಂತ ಒಂದು ಕಾನೂನು ಸುವ್ಯವಸ್ಥೆ ಹದಗೆಡಿಸುವುದಿಲ್ಲ, ಅಪರಾಧ ಮಾಡುವಲ್ಲಿ ಅವರು ನಮ್ಮ ಗ್ರಾಮಸ್ಥರೆಲ್ಲರ ಸಹಕಾರ ಅತ್ಯಗತ್ಯ. ನಾವು ಕೂಡ ಪೊಲೀಸ್ ಇಲಾಖೆಯ ಜೊತೆಗೂಡಿ ನಾವೆಲ್ಲರೂ ನಮ್ಮ ಗ್ರಾಮದ ಹೆಸರನ್ನು ತರೋಣ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು, ಈಗ ಅಧ್ಯಕ್ಷರಾಗಿ ಆಸೀನರಾಗಿರ್ತಕ್ಕಂತಹ ಬೆಟಗೇರಿಗೆ ನೂತನವಾಗಿ ಆಗಮಿಸಿರ್ತಕ್ಕಂತಹ ಸನ್ಮಾನ್ಯ PSI ಸಾಹೇಬರು ಕಾನೂನು ಸುವ್ಯವಸ್ಥೆ ಅವರು ಈ ಸಭೆಯನ್ನು ಉದ್ದೇಶಿಸಿ ಅಧ್ಯಕ್ಷತೆಯ ಭಾಷಣವನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪಾದದಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರು ನಿಂಗಪ್ಪನವರೇ ಹಾಗೂ ತಮ್ಮ ದೊಡ್ಡಮನಿ ಸಾಹೇಬ್ರೆ ಹಾಗೂ ನಾಗಸಮುದ್ರದ ಸಮಸ್ತ ಗುರು ಹಿರಿಯರೇ ಹಾಗೂ ಯುವಕ ಮಿತ್ರರೇ, ನೋಡಿ, ಇಷ್ಟು ಈ ಹೊತ್ತಿನಲ್ಲೂ ಇಷ್ಟು ಜನ ಇಷ್ಟು ಸಂತೋಷವಾಗಿ ಸ್ತಬ್ಧವಾಗಿ ಎದುರಂದ್ರೆ ನಿಮ್ಮೂರಲ್ಲಿ ಯಾವುದೂ ಏನೂ ಸಮಸ್ಯೆನೇ ಇಲ್ಲ ಅನ್ಸುತ್ತೆ. ನಾನು ಫಸ್ಟ್ ಯಮಕನಮರಡಿ ಮಾಡಿದ್ದೆ ಒಂದು ಸ್ಟೇಷನ್, ಅಲ್ಲಿ ಒಂದು ವರ್ಷ ಇದ್ವಿ. ಅಲ್ಲಿ ಒಂದು ಸ್ವಲ್ಪ ಗುಡ್ಗಾಡು ಜನ, ಅಲ್ಲಿ ನೌಕರಿನೇ ಬೇರೆ. ಮತ್ತು ಆ ಕಡೆ ಎಲ್ಲ ಚಿಕ್ಕೋಡಿ, ನಿಪ್ಪಾಣಿ, ಅಲ್ಲಿಯೂ ನೌಕರಿನೇ ಬೇರೆ. ಗುಳೇದಗುಡ್ಡದಲ್ಲಿ ಅಲ್ಲೊಂದು ಇರುತ್ತೆ. ಇಲ್ಲಿ ಬೆಟಗೇರಿ ಒಳಗೆ ನಾಲ್ಕು ಸಮುದ್ರದ ಜನ ಭಾಳ ಶಾರ್ಪ್ ಅದಾವ ಅಂತ ನಂಗೆ ಮೊದಲು ಗೊತ್ತು. ಯಾಕಂದ್ರೆ ನಾನು ಇಲ್ಲೇ ಡಿಗ್ರಿ ಇಲ್ಲೇ ಮುಗಿಸೀನಿ ಗದಗ್ನಾಗ. ಹಂಗಾಗಿ ನಂಗೆ ಗದಗ, ಬೆಟಗೇರಿ, ನಾಲ್ಕು ಸಮುದ್ರ ಎಲ್ಲ ಪರಿಚಯ ಅದಾವ. ಆದ್ರೆ ತಮ್ಮಲ್ಲಿ ಒಂದು ಏನೈತಪ್ಪ ಅಂದ್ರೆ, ಇವತ್ತಿನ ದಿನ ಹುಡುಗರು ಅದಾವ, ಇಷ್ಟೆಲ್ಲ ಹುಡುಗರು ಅದಾವಲ್ಲ, ಅವ್ರದ್ದೊಂದು ಸ್ವಲ್ಪ ಎಜುಕೇಷನ್ ಬಗ್ಗೆ ಭಾಳ ಇದೈತೆ. ಯಾಕಂದ್ರೆ ಆಸ್ತಿ ಅದಾವ, ಮಕ್ಕಳನ್ನ ಆಸ್ತಿ ಮಾಡ್ರಿ. ಮಕ್ಕಳನ್ನ ಆಸ್ತಿ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಅವ್ರು ಒಂದು ಒಳ್ಳೆ ಎಜುಕೇಷನ್ ಕೊಡ್ರಿ. ಎಜುಕೇಷನ್ ನಿಮ್ಮಲ್ಲಿ ಗದಗ ಸಿಟಿ ಐತಿ, ಸಾಕಷ್ಟು ಸೌಲಭ್ಯಗಳು ಅದಾವ. ಪಕ್ಕದಲ್ಲಿ ಧಾರವಾಡ ಇದೆ, ಕೋಚಿಂಗ್ ಅದಾವ. ಇವ್ರೇನು ಮಾಡ್ತಾರೆ, BSc, BA, B.Ed ಹಿಂಗೆಲ್ಲ ಮಾಡ್ತಾರಲ್ಲ, ಅದು ಕೋರ್ಸ್ ಮುಗಿದ ತಕ್ಷಣ ಹಂಗೆ ಕುಂದರ್ಸ್ಬಿಡೋದು ಅವ್ರಿಗೆ. ಅಟ್ಲೀಸ್ಟ್ ಅವ್ರಿಗೆ NEET, NEET, NEET ಅಂತ ಕೋಚಿಂಗ್ ಕೊಟ್ರಂದ್ರೆ ಹುಡುಗರಿಗೆ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯಂದ್ರೆ ಹುಡುಗಿನ ಕೈ ಬಿಡಿಸ್ಕಾಕ ಮನ್ಯಾಗ ಒಂದು 2 ವರ್ಷ ಇಟ್ಕೊಂಡು ಕುಂದಿರ್ತಾರೆ. PUC ಅಥವಾ ಇಲ್ಲಿ PUC ಓದಿಸ್ತಾರೆ. PUC ಮುಗಿದ ತಕ್ಷಣ ಮದುವೆ ಮಾಡಿ ಕೊಟ್ಬಿಡ್ತಾರೆ. ಎಲ್ಲೋ ಒಬ್ಬ ಸಣ್ಣ ನೌಕರಿದಾರ ಸಿಗಲಿ, ಕಡೆಗೆ ಎಲ್ಲಾರು ಒಂದು ಫ್ಯಾಕ್ಟ್ರಿಯಾಗ ನೌಕರಿ ಮಾಡೋರಾಗಲಿ. ಹೆಣ್ಮಕ್ಳನ್ನು ಓದಿಸ್ರಿ, ಹೆಣ್ಮಕ್ಳು ಶಾಣ್ಯರದಾರ. ಈಗ ಇಲ್ಲೇನು ಹುಡುಗರು ನಿಂತಾರಲ್ಲ, ಇಷ್ಟು ಮಂದಿ ಹಿರಿಯರು ಇದ್ರಲ್ಲ, ಮನೆಗೆ ಹೋದ್ರೆ ಒಂದ್ಸರಿ ನೀರು ತಗೋಯಪ್ಪ ಅನ್ನೋಲ್ಲ ಇವ್ರು ಅಂತಾರ ನನ್ನ ಹುಡುಗರು. ಅದ ಹೆಣ್ಮಕ್ಳಿದ್ರೆ ನಾವು ಅಪ್ಪ ಊಟಕ್ಕೆ ಬಂದಿಲ್ಲ ಅಂತ ಫೋನ್ ಹಚ್ತಾರೆ. ಯಾರಿಗೇ ಆಗಲಿ ಅಂತಂದ್ರಲ್ಲಿ ಹೆಣ್ಮಕ್ಳು ಅಷ್ಟು ಕಳ್ಳಿರ್ತಾರೆ. ಅದಕ್ಕೆ ಹೆಣ್ಮಕ್ಳಿಗೆ ಎಜುಕೇಷನ್ ಒಂದು ಸ್ವಲ್ಪ ಕಡಿಮೆ ಐತೆ ಅಂತ ಕೇಳಿದ್ನೆ ಅಲ್ಲಿ. ಹೆಣ್ಮಕ್ಳನ್ನು ಒಳ್ಳೆ ಎಜುಕೇಷನ್ ಕೊಡಿಸ್ರಿ. ಹಂಗಂತ ಅವರು ಏನದಲ್ಲ, ಅವ್ರಿಗೆ ಗಂಡು ಮಕ್ಳಿಗೆ ಕೊಡಿಸ್ರಿ. ಈಗ ಸಾಕಷ್ಟು ಅವಕಾಶ ಇದಾವೆ, ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಸ್ಕಾಲರ್ಶಿಪ್ ಬರ್ತಿರ್ತಾವೆ, SC ST ಇದ್ರೊಳಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಇದ್ರೊಳಗೆ ಹಾಸ್ಟೆಲ್ ಇರ್ತಾವೆ. ನಿಮ್ಗೆ ಓದ್ಸಕ್ಕಾಗ್ಲಿಲ್ಲ ಅಂದ್ರೆ ಹಾಸ್ಟೆಲ್ಗಳು ಅದಾವೆ, ಹಾಸ್ಟೆಲ್ಗೆ ಹಾಕ್ರಿ. ಹಾಸ್ಟೆಲ್ಗೆ ನಿಮ್ಮಲ್ಲೇ ಗದಗ ಡಿಸ್ಟಿಕ್ನಾಗ ಸಿಕ್ಕಾಪಟ್ಟೆ ಹಾಸ್ಟೆಲ್ ಅದಾವೆ, ಸಾಕಷ್ಟು ಹಾಸ್ಟೆಲ್ ಅದಾವೆ. ಒಂದು ಸ್ವಲ್ಪ ಹೊರಗಡೆ ಹೋಗಿ ದುಡಿಯಕ್ಕೆ ಹೋಗ್ತಿರ್ತಾರಲ್ಲ, ಅಂತ ಮಕ್ಕಳನ್ನಲ್ಲಿ ಹಾಕಿದ್ರಂದ್ರೆ ಮತ್ತೆ ಅವ್ರು ಸೂಟಿಗೆ ಬಂದಾಗ ಮಕ್ಕಳು ಸೂಟಿ ಕೊಡುವಾಗ ಮತ್ತೆ ಜೊತೆ ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋದ್ರೆ ಏನಾಗುತ್ತೆ, ಹೊಳ್ಳಿ ಮತ್ತೆ ಅವರು ಒಂದು ತಿಂಗಳು 2 ತಿಂಗಳು ಇರ್ತಾರೆ, ಮತ್ತೆ ಹೊಳ್ಳಿ ಬಂದು ಇದು ಮಾಡ್ತಾರೆ. ಆ ರೀತಿ ಆದಂದ್ರೆ ಮಕ್ಳಿಗೊಂದು ಕರೆಕ್ಟಾಗಿ ಎಜುಕೇಷನ್ ಸಿಗುತ್ತೆ. ಎಜುಕೇಷನ್ ಇದ್ರೆ ನೋಡಿ ಇವತ್ತಿನ ದಿನ ಸಾಕಷ್ಟು ಸೌಲಭ್ಯಗಳು, ಯಾವ್ದಾದ್ರು ದೊಡ್ಡ ಜಾಬ್ ಮಾಡಿಸ್ಬೋದು. ನೌಕರಿ ಜನರು ಕಡಿಮೆ ಅದಾರ ಅನ್ಸುತ್ತೆ ನಿಮ್ಮಲ್ಲಿ. ಈಗ ಪಕ್ಕದಲ್ಲಿ ನೋಡಿ, ಇಲ್ಲಿ ಒಂದು ಗುಳೇದಗುಡ್ಡ ತಾಲೂಕಿನೊಳಗೆ ಖಾನಾಪುರ LT ಅಂತ ಐತಿ ತಾಂಡ.
ಒಂದು 50-60 ಸ್ವಾತಂತ್ರ್ಯ ಸಿಕ್ಕ ನಂತರ ಅಲ್ಲಿ ಒಂದು 10-15 ವರ್ಷ ರಾಬರಿ ಮಾಡ್ತಿದ್ರು. ಯಾರು ಹೋಗ್ಬೇಕಾದ್ರ ಊರಾಗ ಕಳ್ತನ ಬಡದ್ ಕಾಟ ಇಸ್ಕೊಂತಿದ್ರು. ಯಾಕಂದ್ರ ಗುಡ್ಗಾಡ್ ಜನ ಹಂಗಿದ್ರು ಅವರು. ಬರ್ತಾ ಬರ್ತಾ ಊರು ಹೆಂಗಾಗೈತಂದ್ರ ಸರಸ್ವತಿ ನಗರ ಅಂತ ಹೆಸರಿಟ್ರು. ಹೆಂಗಪ್ಪ ಅಂದ್ರ ಪ್ರತಿಯೊಂದು ಮನೆಗೂ ಒಬ್ರು ಇಬ್ರು ಮೂರು ಜನ ನೌಕರಿ. ಪ್ರತಿಯೊಂದು ಮನೆಗೂ ಏನೂ ಇಲ್ಲಪ್ಪ ಅವ್ರ ಮನೆಗೆ ಅಂದ್ರೆ ಕಡೆಗೆ ಡ್ರೈವರ್ ಕಂಡಕ್ಟರ್ ಅದ. ಆ ಊರಾಗ IAS level officer ಅದಾರ, PSI ಅದಾರ, ಲೆಕ್ಚರರ್ ಅದಾರ, ಎಲ್ಲ ಡಿಪಾರ್ಟ್ಮೆಂಟ್ಗೂ ನೌಕರಿ ಅದಾರ. ಅಲ್ಲಿ ನಿಮ್ಮೂರ ಅಷ್ಟು ಜನಸಂಖ್ಯೆ ಇಲ್ಲ, ಅಲ್ಲಿ 1300 1400 ಜನಸಂಖ್ಯೆ ಐತಿ. ಇಲ್ಲಿ ಎಷ್ಟೈತ್ರಿ? ಇಲ್ಲಿ ಅಷ್ಟು ಇರ್ಬೋದಲ್ಲ. ಅಷ್ಟು ನೌಕರಿ ಜನರಿದ್ರು ಎಲ್ಲರ ಮನೆಗೂ ಜಾಬ್ ಅದ. ಒಂದ್ 200 ನಿಯರ್ ಜಾಬ್ ಅದಾರ ಅಲ್ಲಿ, ಜಾಬ್ ಹೋಲ್ಡರ್ಸ್ ಅದಾರ. ಅದಕ್ಕೆ ಒಂದು ಹುಡುಗ ಜಾಬ್ ಆದ್ನಂದ್ರ ಪಕ್ಕದ ಮನೆಯನ್ನವ್ರ ಆತು, ಆ ಓಣ್ಯನವ್ರ ಆತು, ಏನ್ ಮಾಡ್ತಾರ, ಅವ್ರಿಗೆ ಇಂಟ್ರೆಸ್ಟ್ ಬರ್ತಾರೆ. ಬೇಕಾದ ಜಾಬ್ ಸೇರಿಸ್ರಿ, ಆರ್ಮಿ ಸೇರಿಸ್ರಿ, BSF ಸೇರಿಸ್ರಿ, CRPF ಸೇರಿಸ್ರಿ, police, FD, SD, KS, UPSC study ಮಾಡಿಸ್ರಿ, IAS, IPS ಆಗಲಿ. ಒಬ್ಬ ಒಳ್ಳೆ ಜಾಬ್ ಆತಂದ್ರ ಫಸ್ಟ್ ಅವ್ನ್ ಹೆಂಗ್ ಬರ್ತ ನೋಡು, ಔಟ್ ಆಫ್ ಡಿಸ್ಟ್ರಿಕ್ಟ್ನಾಗ ಇದ್ರಂದ್ರೆ ಎಲ್ಲಿದ್ರೆ ಯಾವ ಜಿಲ್ಲಾ ಹುಡುಗ ಅಂತ ಕೇಳ್ತಾರೆ, ಯಾವ ತಾಲೂಕು ಅಂತ ಕೇಳ್ತಾರೆ, ಯಾವ ಊರು ಅಂತ ಕೇಳ್ತಾರೆ, ಯಾವ ಮನೆತನ. ಒಂದು ಹುಡುಗನ್ಲಿದ್ರ ಆ ನಾಲ್ಕು ಮನೆತನ ನಾಲ್ಕು ಹೆಸರು ಬರ್ತವೆ. ಡಿಸ್ಟಿಕ್ಕಿಂದ ಮತ್ತು ತಾಲೂಕಿಂದ ಮತ್ತು ನಿಮ್ಮ ಊರಿಂದ ಮತ್ತು ಮತ್ತು ಅವ್ರ ಮನೆತನದ ಹೆಸರು ಬರುತ್ತೆ. ಅದಕ್ಕೆ ವಿದ್ಯೆ ಭಾಳ ಇದು ಇವತ್ತಿನ ಕಾಲದಾಗ ಭಾಳ ಇಂಪಾರ್ಟೆಂಟ್. ವಿದ್ಯೆ ಕಲಿಸ್ರಿ. ಬಾಕಿ ಎಲ್ಲ ವಿದ್ಯೆ ಇತ್ತಂದ್ರೆ ಎಲ್ಲ ಸಿಗ್ತಾವೆ. ನೀವು ಸ್ವಾಭಾವಿಕ ಅಂತೀರಿ, ಎಷ್ಟು ಆಸ್ತಿ ಐತಂದ್ರೆ ಒಂದು 16 ಕೂರ್ಗೆ ಸಾಹೇಬ್ರು ಭಾಳ ಇಲ್ಲ ಅಂತಾರೆ, 10 ಕೂರ್ಗೆ 8 ಕೂರ್ಗೆ ಅಂತಿರ್ತಾರೆ. ಈಗ 10 ಕೂರ್ಗೆ 8 ಕೂರ್ಗೆ ಈಗ ನೋಡಿ, ಮೊದಲಿನ ಕಾಲದಾಗ ಎಲ್ಲರೂ ಸ್ವತಃ ಎತ್ತು ಬಂಡಿ ಇಟ್ಟು ಕೆಲಸ ಮಾಡ್ತಿದ್ರಿ. ಈಗ ಅವು ಮಾಯನೇ ಆಗ್ಬಿಟ್ಟು ಒಂದು ಬಂಡಿ ಅಂತೈತಿ, 8-10 ಟ್ಯಾಕ್ಟ್ರಿ ಅದಾವ ಈಗ. ಅವ್ರಿಗೆ ಆ ಕೆಲಸನೂ ಹೋಗೋಲ್ಲ, ಈಗ ಆಳನು ಸಿಗೋದಿಲ್ಲ. ಮನ್ಯಾಗನು ಕೆಲಸ ಮಾಡ್ಬೇಕು. ಇನ್ನೊಂದು ಈ ದುಶ್ಚಟ ಭಾಳ ಮಾಡ್ತಾರೆ ಈಗಿನ ಹುಡುಗರು, ಅಂಥವೆಲ್ಲ ಮಾಡ್ಬಾರ್ದು. ಗುಟ್ಕಾ ತಿಂದೆ, ಸ್ಟಾರ್ ತಿಂದೆ, ವಿಮಲ್ ತಿಂದೆ, ತಂಬಾಕು ಹಾಕೋದು, ಡ್ರಿಂಕ್ಸ್ ಮಾಡೋದು, ಅಂಥವೆಲ್ಲ ಮಾಡ್ಬಾರ್ದು. ಅದು ಮಾಡೋದಿದ್ರೆ ಏನಾಗುತ್ತೆ, ನಿಮ್ಮ ಆರೋಗ್ಯನ ಹಾಳಾಗುತ್ತೆ. ಅದನ್ನ ಮಾಡೋದಿದ್ರೆ ಅದನ್ನ ಮಾಡೋ ಬದಲು ಏನಾದ್ರು ಒಂದು ಹಣ್ಣು ಹಂಪ್ಲ ತೊಗೊಂಬರ್ರಿ. ಒಬ್ಬ ಒಂದು 90 ಒಂದು ಕ್ವಾರ್ಟರ್ ಕುಡ್ದು ಕಾಟ್ ಬರ್ಬೇಕಾದ್ರೆ 200 ರೂಪಾಯಿ 300 ರೂಪಾಯಿ ಕೊಡ್ತಾರೆ. ಅದ 300 ರೂಪಾಯಿ ಕೊಟ್ಟರೆ ಒಂದು ವಾರದ ಸಂತಿ ಬರುತ್ತೆ ಮನ್ಯಾಗ. ಬರ್ತಿಲ್ರಿ ಒಂದು ವಾರದ್ದು? ಒಂದು ವಾರ ಸಂತಿ ಬರ್ತೈತಿ. ಇನ್ನೊಂದು ನೀವೇನು ವೆಹಿಕಲ್ ಅಂತ ಹೇಳಿದ್ರಲ್ಲ, ಲೋಕಲ್ ಯಾರಿಗೂ ಹೊಲಕ್ಕ ರೈತರಿಗೆ ನಾವು ಯಾರಿಗೆ ಏನು ಇದನ್ನ ಮಾಡೋದಿಲ್ಲ. ಆಲ್ರೆಡಿ ನಾ ಬಂದೆ, ನಾನು ಹೇಳೀನಿ, ನಮ್ಮ ASIಗಳಿಗೆ 3 ಮಂದಿಗೂ ಹೇಳೀನಿ. ಆ ಟ್ರಾಫಿಕ್ನವರು ಒಂದು ಸ್ವಲ್ಪ ಚಿಗಡೆ ಏನು ಹೇಳ್ತಾರೆ ಅವ್ರಿಗೆ ಹೇಳ್ತೀನಿ, ರೈತರಿಗೆ ನಾವು ಯಾರಿಗೂ ತೊಂದರೆ ಮಾಡೋಲ್ಲ. ಆದ್ರೆ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ಹೋಗ್ರಿ. ನೀವು ಗದಗ ಬರ್ರಿ, ರೋಣಕರ ಬರ್ರಿ, ನಾ ಬಿಡ್ಬೋದು, ಅಲ್ಲಿ ಮುಂದೆ ಬಿಡೋದಿಲ್ಲ. ಹೆಲ್ಮೆಟ್ ಹಾಕೊಂಡ್ ಬರ್ರಿ, 500 ರೂಪಾಯಿ ಕೇಸ್ ಕೊಡ್ತೀರ. ಅದ 500 ರೂಪಾಯಿ ಕೊಟ್ರೆ ಹೆಲ್ಮೆಟ್ ಕಾಯಂ ಹೋಗ್ತಾರೆ, ನಿಮ್ಮ ತಲೆನೂ ಸೇಫ್ಟಿ ಇರುತ್ತೆ, ಕಣ್ಣಿಗೆ ಧೂಳು ಬರೋದಿಲ್ಲ, ಹುಳ ಬರೋದಿಲ್ಲ.
ಇನ್ಸೂರೆನ್ಸ್ ಮಾಡಿಸ್ರಿ ಕಂಪಲ್ಸರಿ. ಒಂದು ವೆಹಿಕಲ್ಗೆ ಇನ್ಸೂರೆನ್ಸ್ ಮಾಡಿಸ್ಬೇಕಾದ್ರೆ 1000 ರೂಪಾಯಿ ಬೇಡ, 1200 ರೂಪಾಯಿ ಇರುತ್ತೆ. ಎಷ್ಟು ಇರ್ತಪ್ಪ ಬೈಕ್ ಬಿಡು? 1100 ರೂಪಾಯಿ ಇರುತ್ತೆ.
400 ಚಿಲ್ಲರೆ.
ಅದ 1000, 1200, 1500. ಒಬ್ಬ ಮನುಷ್ಯ ಅಚಾನಕ್ ಟೈಮ್ ಹಿಂಗ ಅಂತ ಹೇಳಲ್ಲ. ನೀವು ಕರೆಕ್ಟಾಗಿ ವೆಹಿಕಲ್ ಓಡಿಸಿದ್ರು ಎದುರು ಬರೋರು ಹೆಂಗ್ ಓಡಿಸ್ತಾರೆ ನಿಮ್ಗೇನು ಗೊತ್ತಿರ್ತದೆ? ಏನಾದ್ರೂ ಒಂದು ಆಕ್ಸಿಡೆಂಟ್ ಆಗಿ ಏನೋ ಒಂದು ಅನಾಹುತ ಆತಂದ್ರ ಇನ್ಸೂರೆನ್ಸ್ ಮಾಡಿಸಿದ್ರಂದ್ರೆ ಅಟ್ಲೀಸ್ಟ್ ಆ ಕುಟುಂಬಕ್ಕೆ ಅವನಿಂದ ಹೆಂಡತಿ ಇರ್ತಾಳ, ಮಕ್ಳು ಇರ್ತಾವ, ತಂದೆ ಇರ್ತಾರ, ತಾಯಿ ಇರ್ತಾರ, ವಯಸ್ಸಾದ ತಂದೆ ತಾಯಿ ಇರ್ತಾರ. ಆ ದುಡಿಯೋ ಮನುಷ್ಯನೇ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಎಷ್ಟು ಅನಾಹುತ ಆಗುತ್ತೆ. ಅದಕ್ಕೆ ಹಂಗ ಆಗ್ಬಾರ್ದಂದ್ರೆ ಏನೋ ಹಾಕಿರ್ತಾವ, ಅದ ಆಗ್ಲಿ ಬಿಡ್ಲಿ. ಎರಡನೇ ಮಾತು, ಇನ್ಸೂರೆನ್ಸ್ ಇದ್ರೆ ಎಷ್ಟು ಆ ವಯಸ್ಸಿನ ತನಕ ಅಕಸ್ಮಾತ್ ನೌಕರಿ ಮಾಡ್ತಾನಂದ್ರ ಆ ಯಾವ ಲೆವೆಲ್ ನೌಕರಿ ಮಾಡ್ತಾನ ಅದ್ರ ತಕ್ಕಂತೆ 60 ವರ್ಷದ ತನಕ ಇನ್ಸೂರೆನ್ಸ್ ಕಂಪ್ನಿ ಲೆಕ್ಕ ಹಾಕಿ ಕೊಡುತ್ತೆ. ಅದು ಲಕ್ಷಣ ಆಗ್ಬೋದು, ಕೋಟಿನ ಆಗ್ಬೋದು. 31 ವರ್ಷ ತೀರ್ಕೊಂಡ ಒಂದ್ ಕಡೆ ಇಲ್ಕಲ್ಲಾಗ FD ಒಳ್ಳೆ ಪೇಮೆಂಟ್ ಇತ್ತು. ಒಂದು 1 ಕೋಟಿ 80 ಲಕ್ಷ ರೂಪಾಯಿ ಅಮೌಂಟ್ ಬಂತು. ನಿಮ್ಗೆ ಹೇಳಿದ್ರೆ ನಂಬಲ್ಲ. ಇನ್ನೊಂದು, ಒಬ್ಬೊಬ್ರು ಹೆಂಗಿರ್ತಾರ, ಮಾಸ್ತರ್ ಇರ್ತಾರ, ಎಲ್ಲ ಗೊತ್ತಿರ್ತಾರ, ಎಲ್ಲ ನಾಲೆಜ್ ಇರ್ತಾರ, ಇನ್ಸೂರೆನ್ಸ್ನ ಮಾಡಿರಲ್ಲ. ಹೆಲ್ಮೆಟ್ ಸತ ಹೆಲ್ಮೆಟ್ ಒಂದು ಇಟ್ಟಿರ್ತಾರ. ಒಬ್ಬ ಮೊನ್ನೆ ಗುಳೇದಗುಡ್ಡದಾಗ ಪೋಸ್ಟ್ ಮಾಸ್ತರ್, ಸೆಂಟ್ರಲ್ ಗೌರ್ಮೆಂಟ್, ಒಳ್ಳೆ ಪೇಮೆಂಟ್ ಇದೆ, ಆಫೀಸರ್, ಇನ್ಸೂರೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, ಮತ್ತೆ ಕುಡ್ಕ ಗಾಡಿ ಓಡಿಸ್ತಾನೆ. ನೋಡ, ಅವನಿಂದ ತಂದೆ ತಾಯಿ, ಎರಡು ಹೆಣ್ಮಕ್ಳು, ಒಂದು ಗಂಡು ಮಗ. ಒಂದು ಇನ್ಸೂರೆನ್ಸ್ ಇತ್ತಂದ್ರ ಅವ್ನ ಸರ್ವಿಸ್ ಎಷ್ಟು, ಒಂದು 33, 34 ಏಜ್ ಹೊತ್ತಿಗೆ. ಒಬ್ಬ ರೈತ ಹೊಲ್ದಾಗಿದ್ರ ರಾಗಾಪುರ ಅಂತ ಊರಾಗ ಹೊಂಟಾನ. ಅವ ಬಂದು ಆಟ ಹೊಡೆದ್ ಬಿಟ್ಟನ. ಅವಂದೇನಾಗೈತಿ, ನಡ್ಕ್ ಹೋಗಿ ಹೊಡೆದೈತಲ್ಲ ಗಾಡಿ ಸ್ಕೂಟಿ, ಅದು ಹೊಲ್ದಾಗ ಹೋಗಿ ಬಿದ್ದಾನ, ಮೆತ್ಗೆ ಬಿದ್ದಾನ, ಅವಾಗ ಏನಾಗ್ಲಿಲ್ಲ. ಇವತ್ತು ಸ್ಪಾಟ್ ಅಲ್ಲೇ ಬಿದ್ರು. ಹಿಂದೆ ಏನು ಎಲ್ಲಿ ಪಟ್ಟಿಲ್ಲ, ತಲೆಗೆ ಇಷ್ಟ ಪೆಟ್ಟು. ಅಕಸ್ಮಾತ್ ಹೆಲ್ಮೆಟ್ ಹಾಕಿದ್ದಂದ್ರೆ ಅವ್ನ ಜೀವ ಉಳಿತಿತ್ತು. ಏನಾಗಿಲ್ಲ, ಮತ್ತೆ ಎಲ್ಲಿ ಒಂದ್ ಸ್ವಲ್ಪ ಗಾಯ ಆಗಿಲ್ಲ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಏನು ಮಾಡಕ್ ಬರಲ್ಲ. ಪೊಲೀಸ್ ಇಲಾಖೆಯವ್ರೆ ನಾವೇನು ಇದ್ದಿದ್ದು ಬರ್ದು ಕಳಿಸ್ತೀವಿ. ಇನ್ಸೂರೆನ್ಸ್ ಇದ್ರೆ ಎಷ್ಟು ಅನುಕೂಲ ಆಕೈತೆ ಅವ್ರಿಗೆ. ಯಾವಾಗಲೂ ಹೆಲ್ಮೆಟ್ ಇಂದ ಆತು ಇನ್ಸೂರೆನ್ಸ್ ಕಂಪಲ್ಸರಿ ಮಾಡ್ಕೊರಿ, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊರಿ. ಇನ್ನೊಂದು ಸಣ್ಣ ಹುಡುಗರಿಗೆ ಬೈಕ್ ಕೊಡಕ್ ಹೋಗ್ಬಿಡ್ರಿ. ಅವ್ರಿಗೆ ಹೆಂಗಿರ್ತಂದ್ರ 18 ವರ್ಷದ ಒಳಪಟ್ಟ ಹುಡುಗರಿಗೆ ಅವ್ರಿಗೆ ಎಕ್ಸಿಲೇಟರ್ ಹೆಂಗ್ ಹಿಡಿಬೇಕು ಅನ್ನೋ ನಾಲೆಜ್ ಇರಲ್ಲ. ಅವ್ರಿಗೆ ಏನ್ ಹಿಡಿತಾರೆ, ಎಕ್ಸಿಲೇಟರ್ ಹೆಂಗ್ ಹಿಡಿತೈತೆ ಅದು ಮಿಷಿನ್, ಅದು ಸ್ಪೀಡ್ ಹೋಗುತ್ತೆ. ಅವ್ರಿಗೆ ಹೆಂಗ ಸ್ಪೀಡ್ ಹೋಗುತ್ತೆ ಅವ್ರಿಗೆ ಹುರುಪಾಗುತ್ತೆ. ಹೋಗಿ ಎಲ್ಲಾರು ಹೋಗೋದು ಬಿಡ್ತಾರೆ, ಇಲ್ಲಾಂದ್ರೆ ಎಲ್ಲಾರು ಬೀಳ್ತಾರೆ. ಅಂಥವನು ಎರಡು ಜನ ಮೂರು ಜನ ಬಾಗಲಕೋಟೆ ಮುದೋಳದೊಳಗೆ ಗಾಡ್ಯಾಗ ಹೋಗಿ ಇಟಾಚಿ ಗಾಡ್ಯಾಗ ಹೋಗಿ ಬಿದ್ರು. ತಂದೆ ಮಾಸ್ತರ್ ಅದನ, ಹುಡುಗರು ಚಾವಿ ಹಾಕಿ ಹೋಗಿರ್ತಾನ, ಮಕ್ಳು ತಗೊಂಡ್ ಹೋಗ್ತಾರ. ತಗೊಂಡೋಗಿ ಗಾಡಿ ಹೊಡ್ಯಕ್ ಹೋಗ್ತಾನ, ಮತ್ತೊಂದು ಹುಡುಗ ಬರ್ತಾನ, 10th ಹುಡುಗ, ಒಬ್ಬ 9th, ಒಬ್ಬ 10th, ಇನ್ನೊಬ್ಬ 10th. ನೋಡು, ಒಂದು ಆ ಮಾಸ್ತರ್ ಏನ್ ಮಾಡ್ಕೋ ತಪ್ಪು, ರೈತ ಪಾಪ ಹೊಲಕ್ಕೆ ಹೋಗ್ಬೇಕಂತ ಹೋಗ್ಯಾನ, ರೈತಾಪಿ ಜಮೀನ್ ಐತೆ. ಹೋದ್ರ ಈ ಹುಡುಗರು ಗಾಡಿ ತಗೊಂಡೋಗಿ ಗಾಡಿಯಾಗ ಬಿದ್ಬಿಟ್ರು. ಮೂರು ಮಂದಿ ಮಕ್ಕಳು ಸ್ಪಾಟ್ ಔಟ್.
ಅದಕ್ಕೆ ಹುಡುಗರಿಗೆ ಗಾಡಿ ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಯಾವ ರೀತಿ ಏನು ಓಡಿಸ್ಬೇಕಂತ ಗೊತ್ತಿರೋದಿಲ್ಲ. ಹಿಂಗಾಗಿ ಇನ್ನೊಂದು ಏನೋ ಸಮಸ್ಯೆ ಆದರೂ ನಮ್ಮಲ್ಲಿ 112 ಅಂತ ಒಂದು ARSS vehicle ಐತಿ. ನಾವು PSI ಎಲ್ಲರೂ ಬಂದೋಬಸ್ತಿಗೆ ಇರ್ತೀವಿ, ಇಲ್ಲಾಂದ್ರೆ ಏನಾದ್ರು ಬ್ಯುಸಿ ಇರ್ತೀವಿ, ಇಲ್ಲ ನಮ್ಮ ಬೀಟ್ PC busy ಇರ್ತಾರೆ. ಅದಕ್ಕಂತಂದು ಒಂದು ನಾವು ವೆಹಿಕಲ್ ಮಾಡಿ ನಾವು 112 ARSS ಅಂತ ಎಮರ್ಜೆನ್ಸಿ ಒಂದು ವೆಹಿಕಲ್ ಅದು ನಮ್ಮ ಸ್ಟೇಷನ್ ಏರಿಯಾದಾಗ ಅಡ್ಡಾಡ್ತಿರುತ್ತೆ. ಯಾವಾಗ ನಮಗೆ ಬರೋದಾಗ್ಲಿಲ್ಲ ಅಂದ್ರೆ ಅದಕ್ಕೂ ಫೋನ್ ಹಚ್ಚ್ರಿ. ಅದು ಒಂದು ಇದು ಅನುಕೂಲ ಐತಿ ನಿಮಗೆ. ಈಗ ಸೈಬರ್ ಕ್ರೈಮ್ ಅಂತ ಬಂದೈತಿ. ಅದ್ರೊಳಗೆ ಹೆಂಗಂದ್ರೆ ಜನರಿಗೆ ನಿಮ್ಮ OTPಗೆ ಒಂದು ನಿಮ್ಗೆ ಫೋನ್ ಹಚ್ಚೋದು, ಫೋನ್ ಹಚ್ಚಿ ನಿಮ್ಗೊಂದು OTP ಬಂದೈತಿ, OTP number ಹೇಳ್ರಂತಾರೆ. ನೀವು ರೈತರು ಇರ್ತೀರಿ, ನೀವು ನಾವು ಇಂಥ ಬ್ಯಾಂಕ್ಲಿದ್ರ ನೀವು ಕರೆಕ್ಟ್ ಯಾವ ಬ್ಯಾಂಕ್ನಿಂದ ಅದ ಬ್ಯಾಂಕ್ನ ಹೆಸರು ಹೇಳ್ತಾರೆ ಅವ್ರು. SBI ಬ್ಯಾಂಕ್ನಿಂದ ಫೋನ್ ಹಚ್ಚಿವಿ, ನಿಮ್ಗೆ ಹಿಂಗತೆ ಬೆಳೆ ಸಾಲ ವಿಮೆ, ಬೆಳೆ ವಿಮೆ ಹಾಕಿರ್ತೀರಿ, ಬೆಳೆ ವಿಮೆ ಬಂದೈತಿ 2 ಲಕ್ಷ, ಒಂದು OTP number ಬಂದೈತಿ ಹೇಳ್ರಂತಾರೆ. ನಿಮ್ಮ ಅಕೌಂಟ್ನಾಗ 10,000 ಇರ್ಬೋದು, ಲಕ್ಷನ ಇರ್ಬೋದು, 50,000 ಇರ್ಬೋದು. ಅದೇನಾಗುತ್ತ, ಆ OTP ಹೇಳ್ಬಿಟ್ರಂದ್ರ ಇದ್ದಿದ್ದ ಅಮೌಂಟ್ ಎಲ್ಲ ಹೋಗ್ಬಿಡುತ್ತೆ. ಹಿಂಗಾಗಿ ಯಾರಿಗೂ OTP ಹೇಳಕ್ ಹೋಗ್ಬೇಡಿ. ಯಾವ ಬ್ಯಾಂಕ್ನವರು ನಿಮ್ಗೆ OTP ಹೇಳೋನಲ್ಲ. ಅವ್ ಏನಾರು ಕೆಲಸ ಇದ್ರೆ ಬ್ಯಾಂಕಿಗೆ ಕರೆಸ್ತಾರೆ, ಬ್ಯಾಂಕಿಗೆ ಹೋಗ್ರಿ. ಇನ್ನೊಂದು ಏನ್ ಮಾಡ್ತಾರ, ಲಿಂಕ್ ಕೊಟ್ಟಿರ್ತಾರ ಮೊಬೈಲ್ನಾಗ. ಈಗಿನ ಹುಡುಗರಿಗೇನು ಮೊಬೈಲ್ನಾಗ ಒತ್ತದು ಭಾಳ ಚಟ ಅದು. ಆ ಲಿಂಕ್ ಯಾವ್ದಾರು ಒತ್ತಿದಂದ್ರೆ ಇದ್ದಿದ್ದ ಸತ ಅಮೌಂಟ್ ಹೋಗುತ್ತೆ. ಲಿಂಕ್ ಯಾವ್ದಾದ್ರು ಲಿಂಕ್ ಒತ್ತಿದ್ರಂದ್ರೆ ಅದನ್ನು ಇದನ್ನ ಮಾಡ್ಬಾರ್ದು, ಗೊತ್ತಿಲ್ಲ ಅಂತ ಏನು ಮಾಡಕ್ ಹೋಗ್ಬೇಡಿ. ಈಗ.